ಬೆಳಗಿನ ಜಾವ ಐದು ಗಂಟೆಗೆ ನೀವು ತೆಗಿತೀರಲ್ವೋ ಓ ಕರೆಕ್ಟ್ ಸ್ವಾಮಿ ಇವಾಗ ಎಲ್ಲಾ ಕಡೆಗೂ ಸಿಗುತ್ತಲ್ಲ ಬರ್ಬೇಕಾರೆ ನೀನು ಆ ಊರು ಈ ಊರು ಆ ದೇಶ ಈ ದೇಶ ಆ ಊರು ಈ ಊರು ಈ ತಿಂಡಿ ಆ ತಿಂಡಿ ಆ ಊರು ಈ ಕೇರಿ ಆ ಕೇರಿ ಎಲ್ಲ ಸುತ್ತಿ ಬರ್ಬೇಕಾರೆ ನಿನ್ಗೆಲ್ಲ ಅಡೆತಡೆಗಳೆಲ್ಲ ಆಗ್ಬೇಕಾರೆ ಅದನ್ನೆಲ್ಲ ಸರ್ವನಾಶ ಮಾಡಿ ನಾನು ತಿಪ್ಪು ರತ್ನ ಮಾತ್ರ ಹೋಗ್ಬೇಕು ಲಕ್ಷ್ಮಣ ಮಾತ್ರ ಹೋಗ್ಬೇಕು ನಿಂಗೆಲ್ಲ ಒಳ್ಳೇದ್ ಮಾಡಿ ನಾನ್ ನಿಂಗೆ ಎಷ್ಟು ಒಳ್ಳೇದ್ ಮಾಡಿದ್ರು ನಿನ್ ನನಗೇನೆ ಅವಾಜ ಶಬ್ದಗಳನ್ನ ನಿಂದಿಸ್ತಿದ್ದೀನಿ ಕಂದ ಕಂದ ಐ ಕಂದ ನಮ್ದು ನಮ್ದು ನಮ್ ಕಷ್ಟ ನಮಗ್ ಗೊತ್ತು ನಿನ್ಗೆ ಏನೋ ಬಂದಿರತಕ್ಕಂತ ಕಷ್ಟ ಹೇಳೋ ಕ್ಷಣ ಮಾತ್ರದಲ್ಲಿ ನಿರ್ಮೂಲನೆ ಮಾಡಿ ನಿನ್ಗೆಲ್ಲ ಒಳ್ಳೇದ ಮಾಡ್ಬೇಕು ನಿಮ್ ಮನೆ ಸೀಟ್ ಒಳಗಿಂದ ನಿನ್ನ ದುಡ್ಡಿನ ಸುರಿ ಮಳೆ ಸುರಿಸ್ಬಿಡ್ತೀನಿ ಹೇಳೋ ಇವತ್ತು ಯೂನಿಕಾನ್ ಗಾಡಿಯಲ್ಲಿ ಓಡಾಡ್ತೀಯ ಕಿವಿ ಗಾಡಿ ಒಲೆ ಕಂಡಿದ್ಯಾ ಗಣೇಶ ಇದ್ದಂಗೆ ಇದ್ಯಾ ಆ ತಿಪ್ಪು ರತ್ನಮ್ಮನ್ ಮಡಿಕೊಂಡಿದ್ಯಾ ಗೊಲ್ರಮ್ಮನ್ ಮಡಿಕೊಂಡಿದ್ಯಾ ನೆಟ್ಕೊಂಡ್ರೆ ಲಕ್ಷ್ಮಣ ಮಡಿಕೊಂಡಿದ್ಯಾ ಲಲ್ಲಿನ್ ಮಡಿಕೊಂಡಿದ್ಯಾ ಇಷ್ಟೆಲ್ಲ ನಿನ್ನ ಇನ್ನೂ ಜಾತಿ ಹೇಳ್ಬೇಕಾ ಯಾ ಮನಿಕಂಡಿದ್ದ ಸ್ವಾಮಿ ಮನಿಗಿದ್ದು ಈಗ ಬೆಳಿಗ್ಗೆ ಹನ್ನೊಂದ್ ಗಂಟೆ ಆಗೈತೆ ಅದ್ ಮನಿಕಂಡಿದ್ದೀರಾ ಓ ಈಗ ಮನಿಕಂಡು ತಿಂಡಿ ತಿಂದು ತಿಂಡಿ ತಿಂದಿದ ಹಂಗೆ ಮನಿಕಂಡ್ರ ಓ ನೀವೇತ್ ಕೆಲ್ಸಕ್ಕೋರಿ ಯಾವಾಗ ಸ್ವಾಮಿ ಮತ್ತೀಗ ಇಲ್ಲ ಕೆಲ್ಸ ಏನಿಲ್ಲೂ ಇಲ್ಲ ಸುಮ್ ಮನಿ ಕಂಡು ಏನಪ್ಪ ಏನಪ್ಪಾ ಇದು ಯಾರೇಳೆ ಕಂಡ

ಎಲ್ಲಾ ನೀವು ದೇವರುಗಳಿಗೆ ಅವಮಾನ ಮಾಡ್ತೀರಾ ಸ್ವಾಮಿ ಹಿಂಗೆಲ್ಲಾ ಮಾಡಿದ್ರೆ ಯಾರೋ ಎಷ್ಟೆಷ್ಟು ದೂರದಿಂದ ಬರ್ತಾರೆ ಏನೇನೋ ಬರ್ತಾರೆ ಏನೋ ಒಳ್ಳೇದಾಗ್ಲಿ ಸ್ವಾಮಿಯರು ದೇವರು ಒಂದು ಅನುಗ್ರಹ ಇರುತ್ತೆ ಇಂತ ಪುಣ್ಯ ಸ್ಥಳಗಳಿಗೆ ಹೋಗಿ ಬರೋಣ ಅಂತ ನೀವು ನಿಮ್ದು ಈ ತರ ಕುಡುಕ್ ಸ್ವಾಮಿ ಅನ್ನೋದು ಯಾರು ಜನಕ್ಕೆ ಗೊತ್ತಾದ್ರೆ ಯಾರನ್ನ ಬರ್ತಾರ ಸ್ವಾಮಿ ಅಲ್ಲ ಕಣ ಓಹ್ ನೀನೊಂದು ಮಾತಾಡ್ದು ಹತ್ತುವರೆ ಭಾರತ ಒಪ್ಕೊಂಡೆ ಓ ಕರೆಕ್ಟ್ ಸಮಯ ಓ ಇವಾಗ ಏನ ಎಲ್ಲಾ ಕಡೆಗೂ ಸಿಗುತ್ತಲ್ಲ ಮತ್ತೀಗ ವಾರ ತೆಗೀನ ಕಾಯಬೇಕಾಗಿಲ್ಲ ಕಣ ಭತ್ತ ಓ ಕರೆಕ್ಟ್ ಕಂಡ ನಿಧಾನಕ್ಕೆ ಕುಕ್ಕೇಳ್ರಿ ಏನಂತಿರಾ ನಮ್ಗೆ ಇಲ್ಲಿ ಯಾಕ ನಮ್ಗ್ ಹುಷಾರಿಲ್ಲ ಚೂಕರ್ ಕಂಡ ಹಾಯ್ ಹಾಯ್ ಇಂಥ ಸ್ವಾಮಿ ಮಕ್ಳ ಸ್ವಾಮ್ಯಾಗವತ್ಗೆ ಮತ್ತೆ ಎಲ್ಲಾ ಓಯಿ ಬರೋ ಟೈಮಗೆಲ್ಲಾ ಮಳಿಯೋದು

ಹೇಳ್ಕೊಂಡಿದ್ದೇವ ಭಕ್ತರು ಅಥವಾ ನೀನು ಆ ಊರು ಈ ಊರು ಆ ದೇಶ ಈ ದೇಶ ಆ ಊರು ಈ ಊರು ಈ ತಿಂಡಿ ಆ ತಿಂಡಿ ಆ ಊರು ಈ ಕೇರಿ ಆ ಕೇರಿ ಎಲ್ಲಾ ಸುತ್ತಿ ಬರ್ಬೇಕಾರೆ ನಿನ್ಗೆಲ್ಲಾ ಅಡೆತಡೆಗಳೆಲ್ಲ ಆಗ್ಬೇಕಾರೆ ಅದನ್ನೆಲ್ಲ ಸರ್ವನಾಶ ಮಾಡಿ ನಾನು ತಿಪ್ಪು ರತ್ನ ಮಾತ್ರ ಹೋಗ್ಬೇಕು ಲಕ್ಷ್ಮಿ ಮಾತ್ರ ಹೋಗ್ಬೇಕು ನಿಂಗೆ ಒಳ್ಳೇದ್ ಮಾಡಿ ನಾನು ನಿಂಗೆ ಎಷ್ಟು ಒಳ್ಳೇದ ಮಾಡಿದ್ದೀನಿ ನನಗೇನ ಅವಾಜಿ ಶಬ್ದಗಳನ್ನ ನಿಂದಿಸ್ತಿದ್ದೀನೋ ಕಂದೇ ಕೂತ್ಕೋಡ್ರಿ ನಿಮ್ ಅದೇ ನಂಗೆ ಏನ ತಗೊಂಡ್ ನೀ ಹ್ಮ್ ನೀ ಎಲ್ಲಾರು ಹೋದಂಗ ನಾವ್ ಹೋಗ್ತಿವಿ ಪ್ರಪಂಚದಾಗೆಲ್ಲ ಯಾರೂ ಹೋಗಲ್ವಾ ದೇವಸ್ಥಾನ ತಿನ್ರಿ ಈಗ ಎಲ್ಲಾರ್ಗೂ ಮೀನಕ ಐತಿ ದೇವ್ರ ಕಾಪಾಡ್ತಾನ ಹೊರ್ಗ ಹೋಗ್ತೀವಿ ಅದ್ಕೆ ನೀನ್ ನನಗೆ ಫೋನ್ ಯಾಕೆ ಮಾಡ್ತೀನಿ ಹೋಗ ಏನೋ ಕೊಟ್ಬಿಟ್ರ್ ಸಾ ಬಡ್ಡಿ ದುಡ್ಡು ಕೊಟ್ಟು ಸಾಲ ಕೊಟ್ಬಿಟ್ರ ಅನ್ನಂಗ ಮಾತಾಡ್ತೀವಿ ಹೋಗ ಬರ ಅಂತ ಹೇಂದಾ ಐಂದ ನಮ್ ನಮ್ದು ನಮ್ಮದು ನಮ್ ಕಷ್ಟ ನಮಗ್ ಗೊತ್ತು ನಿಮ್ಗೇನ ಬಂದಿರತಕ್ಕಂತ ಕಷ್ಟ ಹೇಳೋ ಕೆಳ ಮಾತ್ರದಲ್ಲಿ ನಿರ್ಮೂಲನೆ ಮಾಡಿ ನಿಮ್ಗೆ ಎಲ್ಲ ಒಳ್ಳೇದ ಮಾಡ್ಬೇಕ ನಿಮ್ಮ ಮನೆ ನೀಟ್ ಒಳಗಿಂದ ದಿನ ದುಡ್ಡಿನ ಮಳೆ ಸುರಿಸ್ಬಿಡ್ತೀನಿ ಹೇಳೋ ಇವತ್ತು ಕೆರೆ ಕಡೆ ಹೋಗ್ ಬಂದಿದ್ರ ಅಲ್ಲ ಹಂಗಂದ್ರೆ ಏನೋ ಕೆರೆ ಕಡೆ ಕೇಕೋ ಏ ಕೆರೆ ಕಡೆ ಕೇಕು ಕದ ನಿಮ್ಮ ದುಡ್ಡಿಂದು ದುಡ್ಡೆಲ್ಲಾ ಮ್ಯಾಲಿಂದ ನೀವು ನಿಮ್ಗ್ ನಡಿಬೇಕಾಯ್ತ ಇರ್ಲಿ ಈಗ ದುಡ್ಡು ಈ ಕೆರೆ ಕಡಿಕೆ ಏನ್ ಕಿ ಹೋಗ್ಬೇಕು ಹೇಳು ದುಡ್ಡು ಇರಿಸ್ತೀವಿ ಅಂದ್ರೆ ನಮ್ಮ ಮ್ಯಾಗಡೆಗೆ ಸೀಟ್ ಹಿಡ್ಯಾಗ ಸೀ ಅದಿರ್ಲಿ ಅಷ್ಟು ಬಿಡು ಕೆರೆ ಕಡಿಗೆ ಹೋಗ್ ಬಂದ್ರ ಅಂದ್ರೆ ಏನ್ ಕಿ ಅಂತ ಈ ಕೇಳು ಕೆರೆ ಕಡೆಗೆ ಇನ್ನೊಂದ್ಗೆ ಹೋಗ್ ಬರ್ತಾರೆ ಹೊರಗಡೆ ಅಚಗಡೆ ಹೋಗ್ ಬಂದಾರ ಅಂತ ಹೇಳಿದ್ದು ಓಹ್ ಅಲ್ಲಿ ಬಾತ್ರೂಮಗೆ ತೊಳ್ಕೊಳಕ್ಕೆ ಅಂತಾನ ಅಲ್ಲೆಲ್ಲರೂ ನೀರು ಸಿಗೋದು ನಾವು ತೊಳ್ಕೊಣಲ್ಲ ಕಣ ಬರೀ ಒರ್ಸ್ಕೊಣೋದು ಪೇಪರಾಗೆ ಬಿಡಿ ಹೆಂಗನ ಮಾಡ್ಕೊಂಡ್ ಹಂಗೆ ಇದು ನಿಮ್ಮನ್ನ ಬಿಡಿ ಸಾಕ್ ಕ್ಲೋಸ್ ನಾವು ಪೇಪರ್ ತಗೊಂಡೋಗಿರ್ತಿ ಕಣ ಇಂಗ್ಲಿಷ್ ಪೇಪರ್ ಇಂಗ್ಲಿಷ್ ಪೇಪರ್ ತಗೊಂಡೋಗಿ ಹಂಗೆ ಹೋಗಿದ ಹಂಗೆ ಕ್ಲೀನ್ ಆಗಿ ಒರ್ಸ್ಕೊಂಡ್ ಬಂದ್ಬಿಡ್ತಿವಿ ಬಿಡ ಸೆಟ್ ನೀರ್ ನೀರ್ ಯಾಕೆ ವೇಸ್ಟ್ ಮಾಡ್ಬೇಕು ನೀರ್ ವೇಸ್ಟ್ ಮಾಡಿದ್ರೆ ಹಂಗೆ ನಿಮ್ ಇದನ್ ಮಾಡ್ಕೊಂಬ ಫೋನ್ ನೀರ್ ನೀರ್ ಎಷ್ಟ್ ಮಾಡ್ಕೊಂತಾರೆ ಅಂತ ನೀನ್ ಸ್ವಾಮಿ ನಾನು ಪೇಪರ್ ಕೊಡ್ಸ್ಕೊಂಡ್ ನನ್ನ ಮಗ ನೀನ್ ಸ್ವಾಮಿ ನೀನು ಕಂದ ನೋಡ ಈಗ ಆತರ ಎಲ್ಲಾ ಮಾತಾಡಕ್ ಹೋಗಬೇಡ ಪೇಪರ್ ದೇವ್ ಇರ್ತಾವ ಪೇಪರ್ ಪೂಜೆ ಮಾಡಿದೆ ಅಲ್ಲಾ ಕಣ್ ತಡಿಯೋ ಕಂದಾ ನಾನು ಹೇಳದೆ ಗೊತ್ತಾ ಅದು ಅವ್ರವ್ರ್ ಇಷ್ಟ ಕಣ ನಿಮಿಷ ನೀನು ನಾನ್ ಮಾತಾಡಕ ನನ್ ಟೈಮ್ ಕೊಡ್ಬೇಕು ನೀನು ಸಮಯ ಕೊಡಬೇಕು ನೀನು ನಾ ನಾನ್ ಮಾತಾಡದ್ ಮೇಲೆ ನೀನ್ ಬೇಕಾರ ಮಾತಾಡೋ ಏನ್ ಗೊತ್ತಾ ಏನ್ ಗೊತ್ತನಾ ಕಂದ ಹೇಳಿ ಈಗ ಒಬ್ಬೊಬ್ರು ಬಾತ್ರೂಮ್ ಹೋಗಿ ನೀರಲ್ ತೊಳ್ಕೊಂತಾರೆ ಸರಿಯಾ ಅದೇ ಸುದ್ದಿ ಸುದ್ದಿ ಇವತ್ತನೆ ಮಾತಾಡ್ಬೇಕು ಸುದ್ದಿ ನೀವೇನ್ ಮಾತಾಡ್ತೀಯಾ ಒಬ್ಬೊಬ್ರು ಪೇಪರ್ ಒಬ್ಬೊಬ್ರ ಹಂಗೆ ಬಟ್ಟೆ ಹಂಗೆ ಅಂಡರ್ವೇರ್ ಪಾಯಿಂಟ್ ಹಾಕೊಂಬಿಡ್ತಾರೆ ಏನ್ ಆಗುತ್ತೆ ಓ ಮ ಇನ್ನೊಬ್ರ ತವ ತೇರ್ತ ತಾನಕ್ಕೂ ಅಸಹ್ಯ ಆಗುತ್ತಲ್ಲ ಮಾತಾಡೋದ್ ನೋಡ್ರಿ ಅವ್ರು ಅವರು ಹಿಂಗ ಮಾಡ್ತಾರೆ ಅಂತ ಅಂದ್ರೆ ಸ ಅಲ್ಲ ಬಿಡ ಬಿಟ್ಟಾಗ ನೀರಲ್ ತೊಳ್ಕೊಂಡ್ರೆ ಹೋಗುತ್ತೆ ಪೇಪರ್ ಆಗಿ ಹೊರ್ಸ್ಕೊಂಡ್ರೆ ಹೋಗುದ್ ಹಂಗೇ ಇದ್ರೆ ಏನಾಗುತ್ತೆ ಹಂಗೇ ಇದ್ರೆ ಇದು ಸತ್ನಾಯ್ ವಾಶ್ನೆ ಮಾಡ್ತದೆ ಇಲ್ಲ ಬರಲ್ಲ ಬೇಕಾದ್ರೆ ಇದ್ದು ನೋಡು ನೀನು ಒಂದು ವಾರ ಹಂಗೆ ಬಾತ್ರೂಮ್ ಗೂ ತಳ್ಕಂ ತೊಳ್ಕೊಂಬೇಡ ತೊಳ್ಕೊಂಬೇಡ ಬೇಡ ತಳ್ಕಂ ಬೇಡ ಹಾ ಹಂಗೇ ಅಂಡರ್‌ವೇರ್ ಆಕ ಹಂಗೇ ಪ್ಯಾಂಟ್ ಆಕ ಓಡರ್ತದೆ ಹಂಗೆ ದಿಸಾ ಹೋಗ್ತೀಯಾ ತಳ್ಕಂ ಬಿಡ ಆಮೇಲೆ ಏನು ಆಮೇಲೆ ಏನಾಗುತ್ತೆ ಅಂತ ನೀನೇ ನೋಡಿ ಗೊತ್ತಾಗುತ್ತೆ ಯಾವ್ದಾನ ಅಕ್ಕಪಕ್ಕದಾಗ ಓಡಾಡೋ ಜನಕ್ಕೆ ಇದು ನಿನ್ನ ಮಗ್ ಏನೋ ಆಯ್ತಿ ಅಂತ ಕಲ್ಲಾಗ ಅಷ್ಟಿದ್ದಾರೆ ಅಂದ್ರೆ ಯಾವ್ದಾನ ಹುಚ್ಚಾಸ್ಪತ್ರೆ ಫೋನ್ ಮಾಡಿ ತಿಕ್ಲಿ ಇಡದೇ ಅಂತಾರೆ ಅಕ್ಕಪಕ್ಕದಾಗ ಓಡಾಡೋ ನೀನ್ ಅಂಡರ್ವೇರ್ ಬಿಸಿ ಮೂಸ್ ನೋಡಕ್ ಬರ್ತಾರ ಎತ್ತೋರು ಅತ್ಲೆ ಬರ್ತಾರಲ್ಲ ಸ್ವಾಮಿಗಳು ಬಿಡಿ ಇವಾಗ ಯಾವ್ದು ಯಾವ ನಂಬರ್ ಮಾಡಿದ್ರ ನೋಡಿ ಅದೇ ನಾವು ನೂರ ಅರವತ್ತೊಂದು ಲಾಸ್ಟ್ ನರಸಿಂಹರಾಜು ಬಿಡಿ ಆಯ್ತು ಆಯ್ತು ಕರೆಕ್ಟ್ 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 ಬಿಡಿ ಲೇಟ್ ನರ್ಸಿ ಬಳ್ಳಾಪುರ ತುಮಕೂರು ತಾಲೂಕು ತುಮಕೂರು ಜಿಲ್ಲೆ ಬುಗುರ್ ತುಮಕೂರು ಯೂನಿಕಾನ್ ಗಾಡಿಯಲ್ಲಿ ಓಡಾಡ್ತೀಯ ಕಿವಿಗಾಡ ವಾಲೆ ಹಾಕಿದ್ಯಾ ಗಣೇಶ ಆ ತಿಪ್ಪು ರತ್ನಮ್ಮನ್ ಮಡಿಕೊಂಡಿದ್ದೆ ಗೊಲರಾಮನ್ ಮಡಿ ಕಂಡಿದ್ದೆ ನೆಟ್ಕೊಂಡ ಲಕ್ಷ್ಮಣ ಮಡಿಕೊಂಡಿದ್ಯಾ ಲನ್ ಮಡಿಕೊಂಡಿದ್ಯಾ ಇಷ್ಟೆಲ್ಲ ನೀನು ಇನ್ನೂ ಜಾಸ್ತಿ ಹೇಳ್ಬೇಕಾ ಸ್ವಾಮಿನ ನೀನು ಇದಂಜ ತಡಿಯೋ ಕಂದ ಮೊನ್ನೆಲ್ಲ ಕ್ಷೇತ್ರಕ್ಕೆ ಹೋಗಿದ್ದಲ್ಲ ಒಳ್ಳೆ ಪುಣ್ಯ ಕ್ಷೇತ್ರಕ್ಕೆಲ್ಲೋ ಯಾಕೆ ಕ್ಷೇತ್ರಕ್ಕೆ ಹೋಗಿಲ್ಲ ನಿನ್ನ ನೀರ್ ಮುಟ್ಟೋಗ ಮೊದ್ಲು ಯಾರು ನಾನು ನೀರು ಮುಟ್ಟಲ್ಲ ನೀರ್ ಮುಟ್ಟಲ್ಲ ನೀರ್ ಮುಟ್ಟಲ್ಲ ನೀರ್ ಮುಟ್ಟ ಸ್ವಾಮಿ